ಸುಮಲತಾರನ್ನ ಜೆಡಿಎಸ್ ಅಭ್ಯರ್ಥಿ ಮಾಡುವ ಆಸೆ ಇತ್ತು. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಸಚಿವ DC Thammanna ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮಲತಾರನ್ನೇ ಜೆಡಿಎಸ್ ಅಭ್ಯರ್ಥಿ ಮಾಡುವ ಆಸೆ ನನಗಿತ್ತು, ಜೆಡಿಎಸ್ ವರಿಷ್ಠರನ್ನ ಭೇಟಿ ಮಾಡಿಸುವ ಯತ್ನವನ್ನ ಕೂಡ ಮಾಡಿದ್ದೆ ಅಂತ ಈಗ ಹೇಳಿದ್ದಾರೆ. ಸಂಬಂಧಿ ಮಧು ಮೂಲಕ ಮಾಡಿದ ಪ್ರಯತ್ನ ವಿಫಲವಾಯಿತು. ಸಂಧಾನಕ್ಕೆ ನಾನು, ನನ್ನ ಮಗ ಸಕಲ ಪ್ರಯತ್ನವನ್ನ ಮಾಡಿದ್ವಿ. ನಾನು ಮಾಡಿದ ಸಂಧಾನಕ್ಕೆ ಸುಮಲತಾ ಅವರೇ ಒಪ್ಪಿರಲಿಲ್ಲ. ಸುಮಲತಾ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಮಾತನಾಡಬೇಕಾಗಿತ್ತು. ನಾನೇ ಅಭ್ಯರ್ಥಿ ಆಗ್ತೀನಿ, ಟಿಕೆಟ್ ಕೊಡಿ ಅಂತ ಕೇಳಬೇಕಾಗಿತ್ತು. ಆದರೆ ಭೇಟಿಯಾಗೋಕೆ ಸುಮಲತಾ ಅವರೇ ಒಪ್ಪಲಿಲ್ಲ. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಸಚಿವ DC Thammanna ಈಗ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. DC Thammanna ಅವರು ಈ ಮೂಲಕ DC Thammanna ಅವರು ಈಗ ಈ ರೀತಿಯಾಗಿ ಒಂದು ರೀತಿ ನಾವು ಪ್ರಯತ್ನ ಪಟ್ಟಿದ್ವಿ, ಅವರೇ ಬಂದಿಲ್ಲ ಅನ್ನೋ ರೀತಿ ಹೇಳಿಕೆಯನ್ನು ಕೊಡುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ತಮ್ಮಣ್ಣ ನೋಡ್ಕೊಂಬರೋಣ.
ನಮ್ಮ ಸಂಬಂಧಿ ಮೂಲಕನೇ ಮಧುವ್ರ ಮೂಲಕ ನಾನು ಹೇಳಿ ಕಳಿಸಿದೆ, ಒಂದು ಸಾರಿ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಚರ್ಚೆ ಮಾಡಲಿ. ನಮಗೂ ಎಲ್ಲ ಒಂದು ಕಡೆ ನಮಗೂ ಆಸೆ ಇತ್ತು, ಏನಾದರೂ ನಮ್ಮ ಪಕ್ಷಕ್ಕೆ ಬರೋದಾದರೆ ಭಾಳ ಸಂತೋಷ, ನಾವು ಯಾಕೆ ಕುಮಾರಸ್ವಾಮಿ ಅವ್ರ ಮನವೊಲಿಸಿ ನಾವು ಅಭ್ಯರ್ಥಿ ಮಾಡಬಾರ್ದು ಅನ್ನುವ ಆಸೆ ಇತ್ತು. ಅದರಿಂದ ನಾನು ಕೂಡ ಮಧು ಅವ್ರ ಮೂಲಕ ಒಂದು ಸಾರಿ ಕುಮಾರಸ್ವಾಮಿಯವ್ರನ್ನ ಭೇಟಿಯಾಗಲಿ. ಅವ್ರು ಹೇಳಿದ್ರೆ ಒಂದು ಕಡೆ ಬೇರೆ ಕಡೆ ಅವರು ಕುಮಾರಸ್ವಾಮಿಯವರು ಅವ್ರ ಮನೆಗೆ ಬರೋದು ಬೇಡ, ಇವರು ಕುಮಾರಸ್ವಾಮಿಯವ್ರ ಮನೆಗೆ ಹೋಗೋದು ಬೇಡ, ನಾನು ಮಧ್ಯವರ್ತಿಗಳ ನಿವಾಸದಲ್ಲಿ ಎಲ್ಲಾದರೂ ಒಂದು ಸಭೆ ಏರ್ಪಡಿಸ್ತೀನಿ, ಯಾರು ಬೇಡ, ಅವರಿಬ್ಬರೇ ವೈಯಕ್ತಿಕವಾಗಿ ಮಾತನಾಡಲಿ, ಆನಂತರ ಬೇಕಾದರೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳಿ ಕಳಿಸ್ದೆ. ಆದರೆ ಪ್ರತಿಕ್ರಿಯೆ ಬರಲಿಲ್ಲ.
ಸರ್ ಈಗ
ಬರದೆ ಹೋದ್ಮೇಲೆ ವಿಧಿ ಇಲ್ಲ, ನನಗೆ ಗೊತ್ತಿಲ್ಲ ಅವರ ಕುಮಾರಸ್ವಾಮಿಯವ್ರ ಮಧ್ಯೆ ಸುಮಲತಾ ಅವ್ರ ಮಧ್ಯೆ ಏನು ನಡೆದಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾವು ಪ್ರಯತ್ನ ಮಾಡೋದಂತೂ ಮಾಡಿದ್ವಿ. ನಾನು ನನ್ನ ಮಗ ಇಬ್ಬರೂ ಕೂಡ ಸಕಲ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಮಧುಸೂದನ್ ಅವ್ರನ್ನ 2 ಬಾರಿ ಕರೆಸ್ಕೊಂಡು ಮಾತನಾಡಿ, ಒಂದು ಬಾರಿ ಭೇಟಿಯಾಗಿ ಮಾತನಾಡಲಿ, ಮಾತನಾಡಿದ್ಮೇಲೆ ಅವ್ರು ಏನು ತೀರ್ಮಾನ ತಗೊಳ್ತಾರೋ ಅದನ್ನ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಇದು ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ. ಆದರೆ ಅವರು ಭೇಟಿಯಾಗೋದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಅದರಿಂದ ಕುಮಾರಸ್ವಾಮಿ ಅವ್ರ ಬಗ್ಗೆ ನಾವು ಒತ್ತಡ ಹೇರೋದಕ್ಕಾಗಲಿಲ್ಲ. ಅಭ್ಯರ್ಥಿ ಆಗುವಂಥವರನ್ನೇ ಒಲವು ತೋರಿಸ್ತಾ ಇದ್ದಂಥ ಪಕ್ಷದಲ್ಲಿ, ನಮ್ಮ ನಾಯಕರನ್ನೇ ಭೇಟಿಯಾಗೋದಕ್ಕೆ ಇಷ್ಟಪಡದೇ ಇದ್ದಂಥ ಪಕ್ಷದಲ್ಲಿ ಅಂಥ ಅವಶ್ಯಕತೆ ಏನಿದೆ ಯಾರಿಗಾದ್ರೂ ಕೂಡ ಹೇಳಿ ನೀವು ಈ ಥರ ಆಗ್ತಾಯಿದೆ. ಇವರು ಅವ್ರನ್ನ ಭೇಟಿನೇ ಆಗಲಿಲ್ವಲ್ಲ, ಅವ್ರ ಜೊತೆ ಅಭ್ಯರ್ಥಿ ಆಗ್ತೀನಿ ನೀವು ನನ್ನನ್ನು ಮಾಡಿ ಅಂತ ಕೇಳಿಲ್ವೇ ಅಲ್ಲ? ಅಥವಾ ಅವತ್ತಾದ್ರೂ ನಾನು JDS ಅಭ್ಯರ್ಥಿಯಾಗೆ ಇರ್ತೀನಿ ಕೊಡಿ ಅಂತ ಕೇಳಲಿಲ್ಲ, ಅಥವಾ ನಾನು ಕಾಂಗ್ರೆಸ್ನಲ್ಲೇ ನಿಲ್ಲಬೇಕು ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಕೇಳಲಿಲ್ಲ ಅಲ್ವೇ?
ಅಂದ್ರೆ ಎಲ್ಲೋ ಒಂದ್ ಕಡೆ ಕಮ್ಯುನಿಕೇಶನ್ ಗ್ಯಾಪ್ ಸರ್ ಇದು ಹಾಗಾದ್ರೆ?
ಕಮ್ಯುನಿಕೇಷನ್ ಗ್ಯಾಪ್ ಅಂದರೆ ಯಾರ ಮಧ್ಯೆ ಗ್ಯಾಪು? ಅವರಿಬ್ಬರ ಮಧ್ಯೆ ಗ್ಯಾಪ್.
ಅಲ್ಲ, ಸುಮಲತಾ ಮತ್ತೆ ಕುಮಾರಸ್ವಾಮಿ.
ಯಾಕೆ ನಾವು ಕಮ್ಯುನಿಕೇಷನ್ ಮಾಡಿದ್ವಲ್ಲ, ನಾನು ನನ್ನ ಮಗ ಇಬ್ಬರೂ ಪ್ರಯತ್ನ ಮಾಡಿದ್ವಿ. ಯಾಕಂದರೆ ನಮ್ಮ ಸಂಬಂಧ ಅಳಿಸೋಗ್ಬಿಡ್ತದೆ, ಯಾಕೆ ಬೇಡ ನಮ್ಮ.
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಲಾಲಿಪಾಳ್ಯ. ರವಿ, DC Thammanna ಅವರು ಈಗ ಕಡೆಗಳಿಗೆಲ್ಲಿ ಈ ರೀತಿ ಸೀಟೆಲ್ಲ ಇವ್ರಿಗೆ ಬಂದು ಜೆಡಿಎಸ್ಗೆ ಅಂತ ಆಗಿ ನಿಖಿಲ್ ಅಂತ ಘೋಷಣೆ ಆದ್ಮೇಲೆ ಈಗೇನೋ ಹೊಸದೇನೋ ಹೇಳ್ತಾ ಇದಾರಲ್ಲ DC Thammanna ಅಂತ.
ಅಮರ್ ಪ್ರಸಾದ್, ಖಂಡಿತ ಆ ತರದ ಒಂದು ಅನುಮಾನ ಈಗ DC Thammanna ಅವರ ಹೇಳಿಕೆಯಿಂದ ಪ್ರಸ್ತಾಪ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ನಿಖಿಲ್ ಅವ್ರನ್ನ ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದಾರೆ. ಅದೇ ಹೊತ್ತಿಗೆ ಏನು ನಾವೇ ಜೆಡಿಎಸ್ಗೆ ಸುಮಲತಾ ಅವರ ಅಭ್ಯರ್ಥಿಯಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದು, ಆದ್ರೆ ಸುಮಲತಾ ಅವರೇ ಒಪ್ಲಿಲ್ಲ ಅಂತಕ್ಕಂಥದ್ದು. ಅಂದ್ರೆ ಈಗ ದೊಡ್ಡರಸಿನಕೆರೆ ಏನು ಅಂಬರೀಶ್ ಅವರ ಹುಟ್ಟೂರಿದೆ, ಅಲ್ಲಿ ಅಂಬಿ ಅಮರ್ ಅಂತ ಹೇಳಿ ಮತ್ತೆ ಸಾಕಷ್ಟು ಜನ ಸುಮಲತಾ ಅವರು ಮತ್ತೆ DC Thammanna ಅವರ ಸಂಬಂಧಿಕರಿದ್ದಾರೆ. ಹೀಗಾಗಿ ಮಧು ಅಂತಕ್ಕಂಥ ವ್ಯಕ್ತಿಗಳ ಮೂಲಕ, ಅಂದ್ರೆ ಮಧು ಅವರು ಎರಡೂ ಕುಟುಂಬಕ್ಕೆ ಸಂಬಂಧಿಕರು ಮತ್ತೆ ಆಪ್ತರಾಗಿರ್ತಕ್ಕಂಥವ್ರು, ಅವ್ರ ಮೂಲಕ DC Thammanna ಮತ್ತೆ ಅವ್ರ ಮಗ ಇಬ್ರು ಕೂಡ ಒಂದು ರಾಜಿ ಸಂಧಾನ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ವಿ. ಆದ್ರೆ ಸುಮಲತಾ ಅವರೇ ಅದಕ್ಕೆ ಮುಂದಾಗ್ಲಿಲ್ಲ. ಸುಮಲತಾ ಅವರೇ ಬಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನನ್ನೇ ಅಭ್ಯರ್ಥಿಯಾಗಿ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ರೆ ಖಂಡಿತವಾಗ್ಲೂ ಬಿಟ್ಕೊಡ್ತಾ ಇದ್ವಿ. ಆದ್ರೆ ಸುಮಲತಾ ಅವರೇ ಇದಕ್ಕೆ ಒಪ್ಲಿಲ್ಲ. ಹೀಗಾಗಿ ಸುಮಲತಾ ಮತ್ತೆ ಸಿಎಂ ನಡುವೆ ಯಾವ ರೀತಿ ಮಾತುಕತೆ ನಡೆದಿದೆ ಅಂತಕ್ಕಂಥದ್ದು ಗೊತ್ತಿಲ್ಲ ಅಂತಕ್ಕಂಥ ವಿಚಾರನ ಹೇಳೋದ್ರ ಮೂಲಕ ಏನು ನಿಖಿಲ್ ಅವ್ರನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇರ್ತಕ್ಕಂಥ ದಿನನೇ ನಾವು ಕೂಡ ಸುಮಲತಾ ಅವ್ರಿಗೆ ಜೆಡಿಎಸ್ ನ ಟಿಕೆಟ್ ನ ಕೊಡ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ವಿಚಾರವನ್ನ ಈಗ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ರಾಜಕೀಯ ಹಿನ್ನೆಲೆ ಇಟ್ಕೊಂಡು ಈ ರೀತಿ ಹೇಳಿಕೆ ನೀಡಿದ್ದಾರಾ ಅಂತಕ್ಕಂಥ ಚರ್ಚೆ ಈಗ ಶುರುವಾಗಿದೆ. Amar Prasad.
Yes, thank you ತಮ್ಮ ಮಾಹಿತಿಗಾಗಿ ರವಿ. ಇದು DC Thammanna ಅವರು ಕೊಟ್ಟಿರುವಂತಹ ಹೇಳಿಕೆ. ಇವತ್ತು ತುಂಬಾ ಇಂಪಾರ್ಟೆಂಟ್ ದಿನ ಮಂಡ್ಯದ ಚುನಾವಣಾ ರಣಕಣದಲ್ಲಿ. ಯಾಕಂದ್ರೆ ನಿಖಿಲ್ ಹೆಸರನ್ನ ಇವತ್ತು ದೇವೇಗೌಡರು ಅಧಿಕೃತವಾಗಿ ಘೋಷಣೆ ಮಾಡೋರಿದ್ದಾರೆ ಸಮಾವೇಶ ನಡೆಸಿ. ಮತ್ತೊಂದು ಕಡೆ Sumalatha Ambareesh ಅವರು ಕೂಡ ಬಿಡುವಿಲ್ಲದ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಸುಮಲತಾ ಮತ್ತು ಅವರ ಪುತ್ರ ಅಭಿಷೇಕ್ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಮೇಲುಕೋಟೆ ಮತ್ತು ಮಂಡ್ಯದ ಹಲವು ಭಾಗಗಳಲ್ಲಿ ಓಡಾಡ್ತಾ ಇದ್ದಾರೆ ಅವರು ಇವತ್ತು ಕೂಡ. ಇಂತಹ ಸಂದರ್ಭದಲ್ಲಿ DC Thammanna ಅವರ ಹೇಳಿಕೆ, ಹಿಂದೆ ಅವರು ಕೊಟ್ಟಂತ ಹೇಳಿಕೆಗಳೆಲ್ಲವೂ ಕೂಡ ಸುಮಲತಾ ಅವರ ವಿರುದ್ಧವಾಗಿಯೇ ಇತ್ತು. ಯಾಕೆ ನಿಖಿಲ್ಗೆ ಯಾಕೆ ಕೊಡಬಾರ್ದು, ವಂಶ ಪಾರಂಪರ್ಯ ಯಾವ ಪಾರ್ಟಿಯಲ್ಲಿಲ್ಲ, ನಿಖಿಲ್ ಯೋಗ್ಯ ಅಭ್ಯರ್ಥಿ, ಸುಮಲತಾ ಅವರಿಗಿಂತ ನಿಖಿಲ್ ಯೋಗ್ಯ ಅಭ್ಯರ್ಥಿ, ಈ ರೀತಿ ಎಲ್ಲ ಹೇಳಿಕೆಗಳನ್ನ DC Thammanna ಅವರು ಕೊಟ್ಟಿದ್ರು. TV9 ಜೊತೆ ಮಾತನಾಡ್ತಾನೆ DC Thammanna ಆ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಅಂದ್ರೆ ಎಲ್ಲೂ ಕೂಡ ಅವರು ತುಟಿಪಿಟಿ ಕಂದಿರಲಿಲ್ಲ, ಬನ್ನಿ ನಾವೇ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಏನೂ ಕೂಡ ಮಾತಾಡಿರ್ಲಿಲ್ಲ. ಆದ್ರೆ ಈಗ ನಿಖಿಲ್ ಅಂತ ಘೋಷಣೆ ಆಗ್ತಿರುವಂಥ ಸಂದರ್ಭದಲ್ಲಿ ಸುಮಲತಾ ಅವರು ಅವ್ರ ಪಾಡಿಗೆ ಅವರು ಕ್ಯಾಂಪೇನ್ ನಡೆಸ್ತಾ ಇದ್ದಾರೆ, ನಿಖಿಲ್ ವಿರುದ್ಧ ಸೆಣಸಾಡ್ಲಿಕ್ಕೆ ಅವರು ಸಜ್ಜಾಗಿದ್ದಾರೆ. ಇಂಥ ಟೈಮ್ನಲ್ಲಿ ಈಗ all of a sudden DC Thammanna ಅವರು ನಾವು ಜೆಡಿಎಸ್ಗೆ ಕರ್ಕೊಂಬಂದು ಟಿಕೆಟ್ ಕೊಡೋಕೆ ಪ್ರಯತ್ನ ಪಟ್ಟಿದ್ವಿ ಅನ್ನುವಂಥ ಒಂದು ಹೊಸ ರೀತಿಯಾದಂಥ ಒಂದು ಕಂಪ್ಲೀಟ್ ಬೇರೆದೇ ರೀತಿಯಾದಂಥ ಒಂದು ಸ್ಟೋರಿಯನ್ನು ಅವರು ಹೇಳ್ತಾ ಇದ್ದಾರೆ. ಇದು ಸಾಕಷ್ಟು ಪ್ರಶ್ನೆಗಳಿಗೆ, ಅನುಮಾನಕ್ಕೂ ಕೂಡ ಕಾರಣ ಆಗುವಂತಹ ವಿಚಾರ. ಅನುಮಾನಗಳೇನಂದ್ರೆ, ಇಷ್ಟು ದಿವಸ ಹಾಗಾದ್ರೆ DC Thammanna ಯಾಕೆ ಸುಮ್ಮನಿದ್ರು, ಇದುವರೆಗೂ ಕೂಡ ಯಾಕೆ ಇದ್ರ ಬಗ್ಗೆ ಏನು ಮಾತಾಡಿಲ್ಲ, ಒಂದ್ ವೇಳೆ ಟಿಕೆಟ್ ಕೊಡ್ತೀವಂತ ಆಗಿದ್ರೆ ಯಾಕೆ ಬೇಡ ಅಂತಿದ್ರು ಸುಮಲತಾ ಅವರು? ಎಲ್ಲ ಪ್ರಶ್ನೆಗಳು ಇಲ್ಲಿ ಖಂಡಿತವಾಗ್ಲೂ ಕೂಡ ಉತ್ತರವನ್ನು DC Thammanna ಕ್ಲಾರಿಟಿಯನ್ನ ಕೊಡಬೇಕಾಗತ್ತೆ. ಸುಮ್ಮನೆ ಏನಾದರೂ ಕೂಡ ಡ್ಯಾಮೇಜ್ ಕಂಟ್ರೋಲ್ ಭಾಗವಾಗಿ ಈ ರೀತಿ ಏನಾದರೂ ಕೂಡ ಸ್ಟೋರಿಯನ್ನ ಹರಿಬಿಡ್ತಾ ಇದ್ದಾರೆ DC Thammanna, ಕತೆ ಹೇಳ್ತಾ ಇದ್ದಾರಾ ಅಥವಾ ನಿಜವಾಗ್ಲೂ ಕೂಡ ಆ ಥರದೊಂದು ಪ್ರಯತ್ನ ನಡೆದಿತ್ತಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟೇ ಒಂದು ಕ್ಲಾರಿಟಿ ಸಿಗಬೇಕು. ಇದಕ್ಕೆ ಸುಮಲತಾ ಅವರ ಉತ್ತರ ಬಂದ ಬಳಿಕವಷ್ಟೇ ಬಹುಶಃ ಒಂದು ಸ್ಪಷ್ಟ ಚಿತ್ರಣ ಸಿಗುವಂತಹ ನಿರೀಕ್ಷೆ ಇದೆ. ಸೊ ಅದು DC Thammanna ಹೇಳಿದ್ರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಲತಾ ಅವರು ಒಂದು ಪ್ರತಿಕ್ರಿಯೆ ಕೊಟ್ಟಾಗ ಇವರೇನು ಹೇಳ್ತಾರೆ ಅಂತ ನೋಡಿದಾಗ ಒಂದು ಅಂದಾಜು ಬರುತ್ತೆ ನೋಡ್ತಿರುವಂಥ ಜನರಿಗೆ, ಇಬ್ಬರಲ್ಲಿ ಯಾರು ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸತ್ಯ ಇರ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಈ ಕ್ಷಣದವರೆಗೂ ಕೂಡ ಸುಮಲತಾ ಅವರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ DC Thammanna ಅವರ ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ.
ನಮಗೂ ಎಲ್ಲ ಒಂದು ಕಡೆ ನಮಗೂ ಆಸೆ ಇತ್ತು, ಏನಾದರೂ ನಮ್ಮ ಪಕ್ಷಕ್ಕೆ ಬರೋದಾದರೆ ಭಾಳ ಸಂತೋಷ, ನಾವು ಯಾಕೆ ಕುಮಾರಸ್ವಾಮಿ ಅವ್ರ ಮನವೊಲಿಸಿ ನಾವು ಅಭ್ಯರ್ಥಿ ಮಾಡಬಾರ್ದು ಅನ್ನುವ ಆಸೆ ಇತ್ತು. ಅದರಿಂದ ನಾನು ಕೂಡ ಮಧು ಅವ್ರ ಮೂಲಕ ಒಂದು ಸಾರಿ ಕುಮಾರಸ್ವಾಮಿಯವ್ರನ್ನ ಭೇಟಿಯಾಗಲಿ, ಅವ್ರು ಹೇಳಿದ್ರೆ ಒಂದು ಕಡೆ ಬೇರೆ ಕಡೆ ಅವರು ಕುಮಾರಸ್ವಾಮಿಯವರು ಅವ್ರ ಮನೆಗೆ ಬರೋದು.
ಇದು DC Thammanna ಅವರ ಹೇಳಿಕೆ. ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ವಿ DC Thammanna ಅವರು ಯಾವ ರೀತಿಯಾಗಿ ಹೇಳ್ತಾ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಈ ಹಿಂದೆ ಅವರು ಕೊಟ್ಟಂತ ಹೇಳಿಕೆಗಳು, ಅವ್ರು ಈಗ ಆಡ್ತಿರುವಂತಹ ಮಾತು ಒಂದಕ್ಕೊಂದು ಸಂಬಂಧವಿಲ್ಲದಂತೆ ಕಾಣಿಸ್ತಾ ಇದೆ. ಹಾಗಾದ್ರೆ ಯಾವಾಗ ಬರೀ ಸುಮಲತಾ ವಿರುದ್ಧನೇ ಹೇಳಿಕೆ ಕೊಡ್ಕೊಂಡ್ ಬರ್ತಾ ಇದೆ ಅಂತ DC Thammanna ಸಂಧಾನಕ್ಕೆ ಪ್ರಯತ್ನ ಪಟ್ಟಿದ್ ಯಾವಾಗ, ಟಿಕೆಟ್ ಕೊಡ್ತೀವಿ ಬನ್ನಿ ಅಂತ ಕರೆದಿದ್ ಯಾವಾಗ, ಇದೆಲ್ಲವೂ ಕೂಡ ಬಹಳ ಒಂದು ಉತ್ತರ DC Thammanna ಅವರು ಉತ್ತರವನ್ನು ಕೊಡಬೇಕಾಗಿರುವಂತಹ ವಿಚಾರಗಳು. ಆಕ್ಚುಲಿ ಸುಮಲತಾ ಅವರು ಚುನಾವಣೆ ನಿಲ್ಲೋದು ಖಚಿತ ಅಂತ ಹೇಳಿದ ಬಳಿಕ DC Thammanna ಅವರು ಕೂಡ ಸಾಕಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು. ಸುಮಲತಾ ಅವ್ರಿಗಿಂತ ನಿಖಿಲೇ ಸ್ಟ್ರಾಂಗ್ ಅಭ್ಯರ್ಥಿ ಮಂಡ್ಯದಲ್ಲಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಮನೆಗೆ ಹೋದಾಗ ಒಂದು ಗ್ಲಾಸ್ ನೀರು ಕೊಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಈ ಥರದ್ದೆಲ್ಲ ನಾನಾ ಥರದ ಮಾತುಗಳನ್ನು DC Thammanna ಆಡಿದ್ರು. ಈಗ ಸುಮಲತಾ ಅವರು ಪ್ರಚಾರ ಕಣದಲ್ಲಿ ತುಂಬ ವೇಗವಾಗಿ ಪ್ರಚಾರದಲ್ಲಿ ಬ್ಯುಸಿಯಾಗಿರುವಂಥ ಸಂದರ್ಭದಲ್ಲಿ, ಇವತ್ತು ನಿಖಿಲ್ ಹೆಸರನ್ನ ಮಂಡ್ಯದಲ್ಲಿ ಘೋಷಣೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ DC Thammanna ಹೊಸ ರೀತಿಯಾದಂಥ ಒಂದು ಕಥೆಯನ್ನ ಇವಾಗ ಹೇಳ್ತಾ ಇದ್ದಾರೆ. ಈ ಕಥೆಯಲ್ಲಿ ಸತ್ಯ ಎಷ್ಟು ಮಿಥ್ಯ ಎಷ್ಟು ಎಲ್ಲವನ್ನ ಕೂಡ ಅವರೇ ಸ್ಪಷ್ಟಪಡಿಸಬೇಕು. ಹಾಗೂ ಸುಮಲತಾ ಅವರು ಇದಕ್ಕೆ ರಿಯಾಕ್ಷನ್ ಕೊಟ್ಟ ಬಳಿಕ ಒಂದು ಚಿತ್ರಣ ಸಿಗತ್ತೆ.